ಕುಮಾರ್ ಕುಮಾರ್ ಬಂದ್ಬಿಟ್ರು. ಹಾಯ್ ಕುಮಾರ್, ರಾಮನಗರಕ್ಕ ಬರ್ಬೇಕು ಅನ್ಕೊಂಡಿದ್ದೀನಿ. Kumar, thank you very much. First live ನಮ್ ಜಾಯ್ನ್ ಆಗಿದ್ದೀರಾ, thank you very much. ಏನಿದು ಸೈಡ್ ಹಾಯ್? ಏನ್ ಕುಮಾರ್, ಇದೇನು ಅರ್ಥನ ಆಗ್ತಾ ಇಲ್ಲ. Thank you very much Kumar, ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ನೋಡಿ, ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನ ನಮ್ಮ ಆಡಿಯನ್ಸ್ಗೆ, ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕಂತ ಲೈವ್ನ ಮಾಡಿದ್ದೀನಿ ಇವತ್ತಲ್ಲ. ಲೈವ್ ಆ್ಯಕ್ಚುಲಿ ನಾನು ಮಾಡ್ತಾ ಇಲ್ಲ. ಕಮೆಂಟ್ ಮಾಡಿ, ಯಾರ್ಯಾರು ಜಾಯ್ನ್ ಆಗಿದ್ದಾರೆ ಅವರ ಬೇಗ ಬೇಗ ಲೈಕು, ಕಮೆಂಟು. 2 ಮೆಂಬರ್ಸ್ ಜಾಯ್ನ್ ಇದ್ದೀರಾ, thank you very much. ಎಷ್ಟು ಸ್ಪ್ರಿಂಕ್ಲರ್ ಹಾಕಿದ್ದೀರಾ ಅಂತಿದಾರ. 1, 2, 3, 4, 5, 6, 7, 8 ಹಾಕಿದ್ದೀನಿ ನೋಡ್ರಿ. 8 ಹಾಕಿದ್ದೀನಿ. 5 HP motor ಇದೆ. ಏನೋ ಪೈಪ್ಲೈನ್ ಸ್ವಲ್ಪ ಲೀಕ್ ಸಮಸ್ಯೆಯಿಂದ ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ಅಲ್ಲಲ್ಲಿ ಇಲ್ಲಿ ನೀರು ಲೀಕೇಜ್ ಆಗ್ತಾ ಇದೆ. ಇನ್ನೂ 10 ನಡಿಬಹುದು, ಆದರೂ 2 ಕಡಿಮೆ ಹಾಕ್ಕೊಂಡಿದ್ದೀನಿ. ಕಾಯ್ ಕುಮಾರ್, ಆರಾಮಿದ್ದೀರಾ? ಏನು ಮಾಡ್ತಾ ಇದ್ದೀರಾ?
ಕಮೆಂಟ್ ಹಾಕಿ ಬೇಗ ಬೇಗ ಕುಮಾರ್. ರೇಷ್ಮೆ ಹುಳು ಆಯ್ತಿದ್ದೀನಿ, ಬಿಜಿ ಇದ್ದೀರಾ? ಓಕೆ, ನಿಮ್ಮ ಕೆಲಸ ನಿಮಗೆ, ನಮ್ಮ ಕೆಲಸ ನಮಗೆ. ಓಕೆ, ಕೆಲಸ ಮಾಡಿ. ಹಾಗೆ ಸ್ವಲ್ಪ ಕನೆಕ್ಟ್ ಇರ್ರಿ ನಮ್ಮ ಜೊತೆನೂ. ಭಾಳ ದಿವಸಕ್ಕೆ ಲೈವ್ಗೆ ಬಂದಿದ್ದೀನಿ. ಲೈವ್ಗೆ ಯಾರೂ ಬರಲ್ಲ. ಫಸ್ಟ್ ಟೈಮ್ ಕಡಿಮೆ ಅಂದರೂ 3-4 ತಿಂಗಳಾಗಿರ್ಬೋದು ನಾನು ಲೈವ್ಗೆ ಬಂದು. ರೇಷ್ಮೆ ಹುಳು ಆಯ್ತಿದ್ದೀನಿ ಅಂತಿದ್ದಾರೆ ಕುಮಾರ್ ಅವರು. ಊಟ ಆಯ್ತಾ ಕುಮಾರ್? ಕುಮಾರ್ ಲೈವ್ಗೆ ಜಾಯ್ನ್ ಇದ್ರೆ ಕಮೆಂಟ್ ಹಾಕಿ. ಯಾರೆಲ್ಲ ಇದ್ದೀರಾ ಬನ್ನಿ, ಬೇಗ ಬೇಗ comment hockey. Thank you very much Kumar. 5 ಮಿನಿಟ ಕೂಡ ಆಗಿಲ್ಲ ಲೈವ್ಗೆ ಜಾಯ್ನ್ ಆದ್ರಿ. Thank you very much. ನಮ್ಮ ಕೃಷಿ ಅಗ್ರಿಕಲ್ಚರ್ ವಾಟ್ಸಾಪ್ ಗ್ರೂಪ್ಗೆ ನಿಮ್ಮನ್ನು ಜಾಯಿನ್ ಮಾಡ್ತಾ ಇದ್ದೀನಿ. ಅಲ್ಲಿ ನೀವು ಡೈಲಿ ಚಾಟಿಂಗ್ ಮಾಡ್ಬೋದು. ರೇಷ್ಮೆ ಬಗ್ಗೆ ಆಗಿರ್ಬೋದು, ಕೃಷಿ ಬಗ್ಗೆ ಆಗಿರ್ಬೋದು, ಎಲ್ಲನೂ ಮಾಡುವರಂತೆ. ನಮ್ಮ ಗ್ರೂಪ್ಗಳಿವೆ, ಗ್ರೂಪ್ಗಳಲ್ಲಿ ಜಾಯಿನ್ ಮಾಡ್ತೀನಿ. ನಾವು ನೀವು ಲೈವ್ಗೆ ಬಂದಾಗ ಮಾತ್ರ ಕನೆಕ್ಟ್ ಆಗ್ತಾ ಇದ್ದೀವಿ. I am so sorry. ಊಟ ಆಯಿತು ಅಂತಿದ್ದಾರೆ ನಮ್ಮ ಕುಮಾರ್ ಅವರು. Thank you Kumar, ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಫಸ್ಟ್ ಟೈಮ್ ಲೈವ್ಗೆ ಜಾಯ್ನ್ ಆಗಿದ್ದೀನಿ. ಈಗ ಕಳೆದ 3-4 ತಿಂಗಳುಗಳಿಂದ ನಾನು ಯಾವುದೇ ಲೈವ್ನಲ್ಲಿ ಬರ್ತಾ ಇರಲಿಲ್ಲ. ಆದರೂ ಫಸ್ಟ್ ಟೈಮ್ ನೀವು ಲೈವ್ಗೆ ಬರ್ಗುಡ್ದ ನೀವು ಬಂದಿದ್ದೀರಾ. Thank you very much Kumar. ಮೊನ್ನೆ ಹಾಸನ ಬಂದಿದ್ದೆ ನಾನು. ಹಾಸನದಿಂದ ನಿಮ್ಮ ರಾಮನಗರ ಸಮೀಪ ಇರ್ಬೋದು ಅಂದ್ಕೊಳ್ತೀನಿ. ನೆಕ್ಸ್ಟ್ ಮಂಡ್ಯ ಬರ್ತಾ ಇದ್ದೀನಿ. ಕಮೆಂಟ್ ಹಾಕಿ ಕುಮಾರ್ ಬೇಗ ಬೇಗ.
ಸೂಪರ್ ಅಂತಿದ್ದಾರೆ ಕುಮಾರ್ ಅವರು. Thank you Kumar. ನೋಡಿ, ನಮ್ಮ ಕಬ್ಬಿನ ತೋಟ ಹೇಗಿದೆ ಕಮೆಂಟ್ ಮಾಡಿ. ಈ ಕಬ್ಬು, ಆಮೇಲೆ ಈ ಕಬ್ಬು, ಆಮೇಲೆ ಈ ಕಬ್ಬು ಎಲ್ಲ ನಮ್ಮದೇ ಕುಮಾರ್. ಇದು ಇಲ್ಲಿ ಸೋಯಾ ಹಾಕಿದ್ದೀವಿ. ಮಳೆ ಆಗ್ತಾ ಇಲ್ಲ. ಸ್ಪ್ರಿಂಕ್ಲರ್ ಅಟ್ಯಾಚ್ ಮಾಡಿದ್ದೀನಿ. ಮಳೆ ಆಗ್ತಾ ಇಲ್ಲ ಕುಮಾರ್. ಎಲ್ಲರಿಗೂ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಕೇವಲ ಇಬ್ಬರೇ ಇಬ್ಬರು ಜನ ಇದ್ದಾರೆ ಕಮೆಂಟ್ ಹಾಕಿ. ಕುಮಾರ್ ಒಬ್ಬರು ಕಮೆಂಟ್ ಹಾಕ್ತಾ ಇದ್ದಾರೆ, ಸ್ಪ್ರಿಂಕ್ಲರ್ ಬಗ್ಗೆ ಕೇಳ್ತಾ ಇದ್ದಾರೆ, ಕೆಲಸ ಮಾಡೋದು ಹೇಳ್ತಾ ಇದ್ದಾರೆ, ರೇಷ್ಮೆ ಹುಳು ಆಯ್ತಿದ್ದೀನಿ ಅಂತಿದ್ದಾರೆ, ಊಟ ಆಯಿತು ಅಂತಿದ್ದಾರೆ. ಆಮೇಲೆ ಸೂಪರ್ ಸೂಪರ್ ಅಂತ ಸಿಂಬಲ್ ಹಾಕಿದ್ದಾರೆ. Thank you very much Kumar. Comment ಹಾಕೋರು ಕಮ್ಮಿ ಅಂತ ಅನಿಸ್ತಾ ಇದೆ. ಕುಮಾರ್, ನಿಮ್ಮನ್ನ ನಾನು ಮರ್ತೇ ಇಲ್ಲ. ನೀವು ಲೈವ್ ಬಂದಾಗ ಮಾತ್ರ ಬರ್ತೀರಾ. ನಿಮ್ಮ ನಮ್ಮ ಗ್ರೂಪ್ನಲ್ಲಿ ಜಾಯಿನ್ ಮಾಡ್ತೀನಿ, ವಾಟ್ಸಪ್ನಲ್ಲಿ ಚಾಟಿಂಗ್ನಲ್ಲಿ ರೀ.
ಈ ಬಾರಿ ರೇಷ್ಮೆ ಒಳಗೆ ಸಪ್ಪೆ ರೋಗ ಬಂದಿದೆ, ಬೆಳೆಗೆ ಏನಾಗಿದೆ ಅಂತ ಕೇಳ್ತಾ ಇದ್ದಾರೆ. ರೇಷ್ಮೆ ಬಗ್ಗೆ ಅಷ್ಟೊಂದು ಮಾಹಿತಿ ನನಗೆ ಲಭ್ಯವಿಲ್ಲ. ನಾನು ರೇಷ್ಮೆ ಬೆಳೆಗಾರನೂ ಅಲ್ಲ. ಸಾರಿ ಕುಮಾರ್. ರೇಷ್ಮೆ ಈ ಬಾರಿ ಒಳಗಡೆ ಸಪ್ಪೆ ರೋಗ ಬಂದಿದೆ, ಬೆಳೆಗೆ ಏನಾಗಿದೆ ಅಂತಿದ್ದೀರಾ. ನೀವು ರೇಷ್ಮೆ ಬೆಳೆಗಾರರು. ಮಳೆ ಹೇಗಾಗ್ತಾ ಇದೆ ನಿಮ್ಮ ಕಡೆ ಕುಮಾರ್? 2 ಮೆಂಬರ್ಸ್ ಇದಾರ, ಕಮೆಂಟ್ ಹಾಕ್ತಾ ಇಲ್ಲ ಯಾರು ಕೂಡ. ಸೋಯಾ ಅವರೇ ಬಿತ್ತನೆ ಮಾಡಿದ್ದೀವಿ ಕುಮಾರ್. ಮಳೆ ಆಗ್ತಾ ಇಲ್ಲ, ಒಣ ಜಮೀನು ಆಗ್ತಾ ಇದೆ. ಮಳೆ ಈಗ ಕಳೆದ ಒಂದು ವಾರದಿಂದ ಮಳೆನೇ ಇಲ್ಲ. ಆದ್ದರಿಂದ ಈ ಸ್ಪ್ರಿಂಕ್ಲರ್ ಅಳವಡಿಸಿದ್ದೀನಿ, ನೋಡಬೇಕು. 10 ದಿನ ಆಯಿತು ಮಳೆ ಹೋಗಿ ಅಂತಿದ್ದಾರೆ. 10 ದಿನ ಆಯ್ತಾ? ಹೌದು, ನಮ್ಮದು ಕಳೆದ ಒಂದು ವಾರದಿಂದ ಮಳೆನೇ ಇಲ್ಲ. ಏನು ಸೈಕ್ಲೋನ್ ಎಫೆಕ್ಟ್ದಿಂದ ಮಳೆ ಜಾಸ್ತಿ ಆಯಿತು ಎಲ್ಲ ಕಡೆ ಆಗಿದೆ. ಆದರೂ ಕೂಡ ಈಗ ಬಿತ್ತನೆ ಟೈಮ್ದಾಗ ಮಳೆ ಇಲ್ಲ, ತುಂಬ ತೊಂದರೆ ಆಗ್ತಾ ಇದೆ. ಹೇಳಿ ಕುಮಾರ್, ಆರಾಮಾಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರು ಕೂಡ ಕಮೆಂಟ್ ಆಗ್ತಾ ಇಲ್ಲ. ನಮ್ಮ ಕುಮಾರ್ ಒಬ್ಬರೇ ಲೈವ್ಗೆ ಜಾಯ್ನ್ ಆಗಿದಾರ. Thank you very much Kumar, ಒಬ್ಬರಾದರೂ join ಆಗಿದ್ದಾರಾ.
ಒಂದು ಲೈಕು ಎಸ್ ಅಂತ ಕಮೆಂಟ್ ಹಾಕಿದ್ದಾರೆ ಕುಮಾರ್ ಅವರು. ಟೂ ಮೆಂಬರ್ಸ್ ಇದ್ದೀರಾ, ಕಮೆಂಟ್ ಹಾಕಿ, ಲೈವ್ಗೆ ಬೇಗ ಬೇಗ ಜಾಯ್ನ್ ಆಗಿ. ಇದು ಸಾಲು ಬರ್ತಾ ಇದೆ. 1, 2, 3, 4, 5, 6, 7. ಆರಾಮಾಗಿ ಇನ್ನೊಂದು ಲೈನ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಏನು ಕುಮಾರ್ ಕಮೆಂಟ್ ಹಾಕಿದ್ದಾರೆ. ತುಂಬ ಬಿಸಿಲಿದೆ, ಇಲ್ಲೇನು ಕಾಣ್ತಾ ಇಲ್ಲ ಅನ್ಕೊಳ್ತೀನಿ. 30 ರೇಷ್ಮೆ ಬೆಳೆ ಈ ಬಾರಿ ಕಾರಣ ಸಪ್ಪೆ ರೋಗ, 30,000 ಲಾಸ್ ಆಗಿದೆ ಅಂತಿದ್ದಾರೆ. ತುಂಬ ಬೇಜಾರಾಗುತ್ತೆ ನಿಮ್ಮ ಕತೆ ಕೇಳಿ ಕುಮಾರ್.
30,000 ಲಾಸ್ ಆಗಿದ್ದೀರಾ. ನೋಡಿ ನಮ್ಮ ಬೆಳೆ ಹೇಗಿದೆ. ಈ ಕಬ್ಬು, ಈ ಕಬ್ಬು, ಆಮೇಲೆ ಈ ಕಬ್ಬು, ಆಮೇಲೆ ಈ ಖಾಲಿ ಜಮೀನು, ಹಾಗೆ ಈ ಕಬ್ಬು ಎಲ್ಲ ನಮ್ಮದೇ ಕುಮಾರದು. ಹೇಗಿದೆ ಕಮೆಂಟ್ ಮಾಡಿ. ನಾವೇನು ಲಾಸಲ್ಲಿಲ್ಲ, ಏನೋ ಪ್ರಯತ್ನ ಮಾಡಿ ಕಂಟಿನ್ಯೂ ಅಲ್ಲಿ ಇದ್ದೀವಿ. 5 ಮೆಂಬರ್ಸ್ ಇದ್ದೀರಾ, ಯಾರೂ ಕಮೆಂಟ್ ಮಾಡ್ತಾ ಇಲ್ಲ. ಓಕೆ, ಇರಲಿ, ಪರವಾಗಿಲ್ಲ. ನೋಡಿ, 3 ಮೆಂಬರ್ಸ್ ಇದ್ದೀರಾ, ಯಾರೂ ಕಮೆಂಟ್ ಹಾಕ್ತಾ ಇಲ್ಲ. ಬೇಗ ಬೇಗ ಕಮೆಂಟ್ ಹಾಕಿ, ಜಾಯಿನ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಒಂದು ಉತ್ಸಾಹ ಅನ್ಬೋದು. 3 ಜನ ಇದ್ದೀರಾ, ಒಂದು ಲೈಕ್ ಕೊಡಿದ್ದೀರಾ. ಹೆಚ್ಚು ಕಡಿಮೆ ಒಂದು 10 ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಂದು ಲೈಕ್, 10 ಲೈಕ್ ಕೊಡಿ. ಬೇಗ ಬೇಗ ಕನೆಕ್ಟ್ ಆಗಿ. ನಮ್ಮ ಕುಮಾರ್ ಒಬ್ಬರೇ ಇದ್ದಾರೆ ಲೈವ್ನಲ್ಲಿ, ಕಮೆಂಟ್ ಹಾಕ್ತಾ ಇದ್ದಾರೆ. Thank you Kumar, ನಿಮ್ಮ ಪ್ರೋತ್ಸಾಹಕ್ಕೆ ನಿಮಗೆ ಒಂದು ನಮ್ಮ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದವನ್ನು ತನ್ನಿ. Thank you very much Kumar.
ಫೈವ್ ಮೆಂಬರ್ಸ್ ಇದ್ದೀರಾ, ಮೂರು ಜನ ಇದೆ, ಐದು ಜನ ಇದ್ದೀರಾ, ಯಾರು ಒಬ್ಬರು ಕಮೆಂಟ್ ಹಾಕ್ತಾ ಇಲ್ಲ. ಕುಮಾರ್ ಅವರು ಲೈಕ್ ಕೊಡ್ತಾ ಇದ್ದಾರೆ. Thank you very much, Kumar. Thank you Kumar. ನೀವೊಬ್ಬರೇ ಉಳ್ಕೊಂಡಿದ್ದೀರಾ, ನೀವೊಬ್ಬರೇ ಲೈಕು, ಯಾರೂ ಬರ್ತಾ ಇಲ್ಲ. ಓಕೆ, ಲೈವ್ನ ಎಂಡ್ ಮಾಡ್ತೀನಿ. ಫೋರ್ ಮೆಂಬರ್ಸ್ ಇದ್ದರೂ ಕೂಡ ಯಾರೂ ಕನೆಕ್ಟ್ ಆಗ್ತಾ ಇಲ್ಲ. ಲೈಕು, ಸಪೋರ್ಟು, ಆಮೇಲೆ ಕಮೆಂಟು ಯಾರ್ದು ಕೂಡ ಬರ್ತಾ ಇಲ್ಲ. ಇರಲಿ, ಪರವಾಗಿಲ್ಲ. ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. 20 ನಿಮಿಷ ಆಯಿತು ಕುಮಾರ್. Thank you very much. ನಿಮ್ಮನ್ನ ಒಂದು ಗ್ರೂಪ್ಗೆ ಜಾಯಿನ್ ಮಾಡಿ, ನಿಮ್ಮನ್ನು ಇಲ್ಲಿ ಗ್ರೂಪ್ನಲ್ಲಿ ಕಮೆಂಟ್ ಮುಖಾಂತರ, ಚಾಟಿಂಗ್ ಮುಖಾಂತರ ನಾನು ಮತ್ತೆ ವಿಸಿಟ್ ಮಾಡ್ತೀನಿ. Thank you, thank you, thank you very much. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಿ ಎಲ್ಲರಿಗೂ ಧನ್ಯವಾದಗಳು.